ಹಲೋ, ನಮಸ್ಕಾರ. ನಾನು ಸಂಗೀತ. ನಿನ್ನೆ ವಿಡಿಯೋದಲ್ಲಿ ಹೇಳಿದ ಪ್ರಕಾರ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ನೇಮಕಾತಿಗೆ ಅರ್ಜಿ ಆಹ್ವಾನ ಮಾಡಿದ್ದೀನಲ್ಲ, ಅದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಲ್ಲ, ಆ ಲಿಂಕಿಗೆ ಕ್ಲಿಕ್ ಮಾಡಿದ ನಂತರ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವೆಬ್ಸೈಟ್ ಓಪನ್ ಆಗುತ್ತೆ. ಕೆಳಗಡೆ ಬಂದ ನಂತರ ಇಲ್ಲಿ ನೋಡಿ, ಇಲ್ಲೊಂದು submit application for the post of anganwadi workers, mini anganwadi workers, anganwadi helper ಇದೆ ನೋಡಿ. ಇದರ ಮೇಲೆ ಪ್ರೆಸ್ ಮಾಡಿ. ನಂತರ ಒಂದು ಅಪ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಸೆಲೆಕ್ಟ್ ಯಾವ ಜಿಲ್ಲೆದವರು ಇದ್ದೀರಿ ನೋಡಿ, ಆ ಜಿಲ್ಲೆಯ ಮೇಲೆ ಕ್ಲಿಕ್ ಮಾಡಿ. ನಾ ಫಾರ್ ಎಕ್ಸಾಂಪಲ್ ಈಗ ಬಳ್ಳಾರಿ ತೆಗೆದುಕೊಂಡಿದ್ದೀನಿ, ಬಳ್ಳಾರಿ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನಂತರ ಸೆಕೆಂಡ್ ಒನ್ ಪ್ರಾಜೆಕ್ಟ್ ಆಯ್ಕೆ ಮಾಡಿ ಅಂತಿದೆ ನೋಡಿ. ಪ್ರಾಜೆಕ್ಟ್ ಅಂದರೆ ಯಾವ ತಾಲೂಕದವ್ರು ಇದ್ದೀರಿ, ಯಾವ ತಾಲೂಕ ಮೇಲೆ ನೀವು ಕೆಲಸ ಮಾಡಬೇಕಾಗಿದೆ, ಎಲ್ಲಿ ಪೋಸ್ಟ್ ಫಾರ್ಮ್ ಫಿಲಪ್ ಮಾಡಬೇಕಾಗಿದೆ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಸ ರೂರಲ್, ಬಳ್ಳಾರಿ ರೂರಲ್ ಅಂತ ತೆಗೆದುಕೊಂಡಿದ್ದೀನಿ ಫಾರ್ ಎಕ್ಸಾಂಪಲ್. ನಂತರ ಅಪ್ಲಿ ಅಧಿ ಅಧಿಸೂಚನೆ ಸಂಖ್ಯೆ ಅಂದರೆ ಅಂಗನವಾಡಿ ಕಾರ್ಯಕರ್ತೆಯರಾಗಿ ಕೆಲಸ ಮಾಡಬೇಕಾಗಿದೆನಾ, ಅಂಗನವಾಡಿ ಸಹಾಯಕಿಯಾಗಿ ಕೆಲಸ ಮಾಡಬೇಕಾಗಿದೆನಾ ಅಂತ ನಿಮ್ಗೆ ಗೊತ್ತಿರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಾನು ಈಗ ಇಲ್ಲಿ ಸಹಾಯಕಿ ಅಂತ ಆಯ್ಕೆ ಮಾಡಿಕೊಂಡಿದ್ದೀನಿ. ಇಲ್ಲಿ ನೀವು ಕ್ಯಾಸ್ಟ್ ಕ್ಯಾಂಡಿಡೇಟ್ ಇದ್ದರೆ ಕ್ಯಾಸ್ ಅದರ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ಒರಿಜಿನಲ್ ಕ್ಲಾಸ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಲಗತ್ತಿಸಬೇಕಾಗತ್ತೆ. ನಾನು ಇಲ್ಲಿ ಅದರ್ಸ್ ಅಂತ ತೆಗೆದುಕೊಂಡಿದ್ದೀನಿ ನೋಡಿ. ಇಲ್ಲಿ ಅದರ್ಸ್ ಅಂತ ನಾನು ಈಗ ತೊ ಫಾರ್ ಎಕ್ಸಾಂಪಲ್ ಈಗ ನಾನು ಅದರ್ಸ್ ಅಂತ ತೆಗೆದುಕೊಂಡಿದ್ದೀನಿ. ನಂತರ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟ ನಂತರ ಕೆಳಗಡೆ ಸ್ಕ್ರಾಲ್ ಮಾಡಿ. ಕೆಳಗಡೆ ಈ ರೀತಿ ಎಲ್ಲ ಬರುತ್ತೆ. ಕ್ಯಾಂಡಿಡೇಟ್ಸ್ ನೇಮ್ ಮತ್ತು date of birth, select your post. Scroll ಮಾಡಿ ಕೆಳಗಡೆ ಈ ರೀತಿ ಬರುತ್ತೆ ನೋಡಿ ಎಲ್ಲ. S S L C marks ಕಾರ್ಡಲ್ಲಿ ಈ ರೀತಿ ಇಲ್ಲಿ ನಾವು ಅಲ್ಲಿ ಪ್ರಾಜೆಕ್ಟ್ ಆಯ್ಕೆ ಮಾಡಿ ಅಂತ ಇದೆಯಲ್ಲ, ಅಲ್ಲಿ ನಾವು ಬಳ್ಳಾರಿ ರೂರಲ್ ಅಂತ ಆಯ್ಕೆ ಮಾಡಿದ ನಂತರ ಆ ರೂರಲಲ್ಲಿ ಯಾವ್ಯಾವ ಇದೆ, ಯಾವ್ಯಾವ ಇದಾವೆ ನೋಡಿ. ಇಲ್ಲಿ ನಾನು ಇಲ್ಲಿ ಹಳ್ಳಿ ಅಂತ ಫಾರ್ ಎಕ್ಸಾಂಪಲ್ ಹಳ್ಳಿ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಸೆಲೆಕ್ಟ್ ವೇಕೆನ್ಸಿ ಅಂತಿದೆಲ್ಲ, ಹಳ್ಳಿ ಮೇಲೆ ಕ್ಲಿಕ್ ಮಾಡಿದ್ದೀನಿ ನೋಡಿ. ಆ ರೀತಿ ನಿಮ್ಗೆ ಯಾವ ಅನುಕೂಲವಾಗಿರೋದೇನೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ನಾನು ಹಳ್ಳಿ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಂದ್ರೆ ಈ ರೀತಿ ಎಲ್ಲ ಬರುತ್ತೆ. ಏರಿಯಾ ಟೈಪ್, ಪಂಚಾಯತಿ, ಗ್ರಾಮ ಪಂಚಾಯತಿ ಹೆಸರು, ಕಂದ ಕಂದಾಯ ಗ್ರಾಮ, ಈ ರೀತಿ each and every one information ಕೇಳಿದ್ದಾರೆ ಇಲ್ಲಿ. S S L C marks ಕಾರ್ಡಲ್ಲಿ ಯಾವ ರೀತಿ ಇದೆ ಆ ರೀತಿ name, date of birth, father name, mother name, age, ಎಲ್ಲ ಕ್ಲಿಕ್ ಮಾಡ್ತಾ ಹೋಗಿ. Gender, language studied in S S L C as a first language, as a second language. Kannada ಇದ್ದರೆ first language Kannada, second language English, mother name, each and every information ಕರೆಕ್ಟಾಗಿ ಕೊಡ್ತಾ ಹೋಗಿ ಇಲ್ಲಿ, ಓಕೆನಾ? Second P U C anganwadi ಕಾರ್ಯಕರ್ತೆಯರಿಗೆ ಕೇಳ್ತಾ ಇದ್ದಾರೆ ಇದು. ಸೆಕೆಂಡ್ ಪಿ ಯು ಸಿಯಲ್ಲಿ ದ್ವಿತೀಯ ಭಾಷೆ, first language, second language, percentage, taluka, pin code, mobile number. ಕ ಮೊಬೈಲ್ ನಂಬರ್ ಕರೆಕ್ಟಾಗಿ ಹಾಕಿ, ಇಲ್ಲಿ ಇಮೇಲ್ I D ಕರೆಕ್ಟಾಗಿ ಹಾಕಿ ನೋಡಿ, ಅಡ್ರೆಸ್ ಕರೆಕ್ಟಾಗಿ ಹಾಕಬೇಕು, ಓಕೆನಾ? ಎಲ್ಲ ಡೀಟೇಲ್ಸ್, ಇಲಾಖೆ ಸಂಸ್ಥೆಗಳು. ಇವಾಗ ಹೋಮ್ ಪೇಜ್ಗೆ ರೇಟ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ನಂತರ ಇಲ್ಲಿ ಅಲ್ಲಿ ಏನೇನು ಓಕೆ ಎಸ್ ಅಂತ ಕೊಟ್ಟಿದ್ದೀರಿ ನೋಡಿ, ಎಲ್ಲ ಫಾರ್ಮ್ಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಫೋಟೋ ಮತ್ತು ಸಿಗ್ನೇಚರ್ ಕೇಳಿದಾರೆ ನೋಡಿ ಇಲ್ಲಿ. ಒಂದು ವೈಟ್ ಪೇಪರ್ ತೊಗೊಂಡು ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಆಗಿ ಅದು ಕರೆಕ್ಟ್ ಸೈಜ್ಗೆ ಸೆಟ್ ಮಾಡಿ ಅಪ್ಲೋಡ್ ಮಾಡಿಬಿಡಿ. ಮತ್ತು ಆ ಪ್ರಿಂಟ್ ಈ ಎಲ್ಲ ಇನ್ಫಾರ್ಮೇಷನ್ನ ಪ್ರಿಂಟ್ ತೆಗೆದುಕೊಂಡು ಒಂದು ಪ್ರಿಂಟೌಟ್ ತೆಗೆದುಕೊಂಡು ನಿಮ್ಮ ಹತ್ರ ಇಟ್ಕೊಂಡ್ಬಿಡಿ, ಓಕೆ.